ಇವ್ರು ಬಲೆ ಹುರುಪಿಂದ ಬಂದಿರಿ.
ಹೋದ ಕೆಲಸ ಅಂದ್ಮೇಲೆ ಇಷ್ಟ ಹುರುಪ್ನ್ಯಾಗ ಬರ್ಬೇಕಲ್ರಿ.
ಏ ಹೌದು, ಭಲೇ ಹುರುಪ್ ಕಾಣಕತ್ ನೋಡ್ರಿ. ಲಾಸ್ಟ್ ಸೀನ್ ಅಲ್ಲ ಅದಕ್ಕನ.
ಹಾ ಅದಕ್ಕ ರೀ
ಅಲ್ಲ, ಸಹಿ ಮಾಡಿದ್ರಿ ಮಣ್ಣತ್ಗೆ?
ಮಾಡಿದ್ರಲ್ರಿ.
ಅವ್ರು ಮಾಡೋ ಮಕ್ಕಳಲ್ಲ.
ಮಾಡ್ಲಿಕ್ಕಂದ್ರ ನಾ ಎಲ್ಲಿ ಬಿಡ್ತೀನಿ? ಚಿತ್ರ ಹಿಂಸೆ ಕೊಟ್ಟು ಮಾಡಿಸ್ಕೊಂಡು ಬಂದೇನ್ರಿ.
ಆ ಮಾವನಿಗೆ ತಕ್ಕಾಳೆ ಅಂದ್ರೆ ನೀವ ನೋಡ್ರಿ, ಕೊಡ್ರಿ ಮುಂದ್ರಿ.
ಮುಂದ ನಿಮ್ ತಂಗಿ ಶಿಲ್ಪ ಅಂದ್ ನಂದು ಮದ್ವಿ.
ಹೌದಾ ರೀ? ಹ್ಮ್ ಆಯ್ತಾಡ್ರಿ. ಗೌರ, ಲೇ ಗೌರ, ಒಂದೆರಡು ಸಹಿ ಒಂದ್ ಮಾಡಾಡ್ಸು ಮಾಡಿಸು.
ಸಹಿ ಮಾಡಿಸಲ್ರೆ? ಮೊನ್ನೆ ಮದುವೆಗಿನಿ ಮತ್ತೆ ಏನಾರ
ಮದುವೆನೂ ಅದ್ಯಾ?
ಒಂದಾಗೇನ್ ಬಿಡ್ರಿ.
ಹಲೋ, ಮೊದ್ಲ ಹೇಳ್ಬೇಕಿಲ್ಲ, ಹೆಬ್ಬಟ್ಟಿಗೆ ಒಂದು ಉಂಗುರಾರ ಹಾಕ್ತಿದ್ದೆ.
ಯಪ್ಪ, ನೀ ಉಂಗುರ ಹಾಕೋ ಅಲ್ಲಿ ಉರ್ಲ ಹಾಕವ್ ನೀ.
ಮತ್ತ
ಸೈ ತಬರ್ ನೀ ಹೆಂಗ್ ಮಾಡಿಸ್ಕೊಂತೀನ?
ಬಾರಪ್ಪ.
ಏನೋ ಇದು ಹೈವೇ ಇಲ್ಲೇ ತೆಗದಾರಲ್ಲ.
ಏನ
ಏಲ್ ಬಿಡ. ನಿಮ್ ಮದುವೆ ಹೆಂಗ ಆಗ್ಬೇಕ?
ದಾಮ್ ದುಮ್
ದಾಮ್ ದುಮ್ಮಲ್ಲ, ಅವನೊಂದು ಗದ್ದನಂಗ್ ಗದ್ದನಂಗ ಆಗ್ಬೇಕು ನಿಮ್ದು ಮದ್ವಿ. ಮಸ್ತ್ ಆಗ್ಬೇಕಿಲ್ಲ?
ಮಸ್ತ್ ಆಗ್ಬೇಕು.
ಬರ್ರಿ.
ಒಂದ ಸಯ್ಯ.
ಅದು ಅದು ಬಿಚ್ಚ್ರಿ ಅದು ಕೋಟ್.
ಏಯ್, ಇದು ಯಾಕ?
ಏ ಒಳಗ ಒಂದು ಹೊಸ ಸೂಟ್ ಮಾಡ್ಸಕಾಕಿವ್ ನಿಮಗ.
ಸೂಟು
ಮದುವೆಗೆ ನಿಮ್ದು ಜೂಮ್ ಜಾಮ್ ಅನ್ಬೇಕಲ್ಲ, ಲೈಟಿ ಪಕ್ಕ ಪಕ್ಕ ಅನ್ಬೇಕು ನೀವು.
ಸೂಟ್
ಬಿಚ್ಚ ಬಡ. ವಾಚ್ ವಾಚ್ ವಾಚ್.
ಇದು ಯಾಕೋ
ಇವತ್ತಿಂದ ನಿನ್ನ ಕೆಟ್ಟ ಟೈಮ್ ಚಾಲೂನ. ಮದ್ವಿ ಮದ್ವಿ ಬೇಕು ಅಲ್ಲಿಗ ಹೋಗ ಗೌಡಪ್ಪನ ಹತ್ರ ಕೇಳ ಹೋಗ್.
ಬೇಕ? ಗೌಡ್ರೆ, ನಿಮಗೆ ಕಾಲಿಗೆ ಬಿದ್ದೆ ಕೇಳ್ತೇನೆ, ಕನ್ಯಾದಾನ ಮಾಡಿ ಪುಣ್ಯ ಕಟ್ಕೊಳ್ರಿ. ನಿಮ್ ಕಾಲಿಗೆ ಬೀಳ್ತೀನಿ.
ಕಣ್ಣ ಮುಚ್ಚೆ ಗುಡೆಯಾಟ ನಮ್ಮ ಬಾಳು, ಏನೇನಿದೆ ಬಲ್ಲವನ್ಯಾರು ಹೇಳು.
ಹೇಳೇ ಬಡ ಬಿಕಾರೆ, ನನ್ ತಂಗಿ ನಿನಗ್ ಬೇಕಾ? ಅಲ್ಲ, ನಿಮ್ಮ ಅಣ್ಣ ಬರ್ತಾನ, ಮನ್ಯಾಗ ಬರ್ತಾನ, ಸಡ್ಡ ಹೊಡ್ದಕ್ಕನ. ತಮ್ಮ ಬರ್ತಾನ, ತಂಗಿನ ಎತ್ಕೊಂಡ್ ಹೊಕ್ಕಿನಿ ಅಂತಾನ. ಮತ್ ನಮ್ನೇನ್ ಕೈಲಾಗೋದ್ರ ಅಂತ ತಿಳ್ಕೊಂಡ್ರೆ ಮುಟ್ಟ ನನ್ನ ಮಗನೇ.
ಗೌಡ್ರೆ, ಏನು ಮಾತಾಡ್ತಾ ಇದ್ದೀರಾ?
ಏ ಮುಚ್ಚ ಬಾಯ್ನ, ಬಾಯಿ ಮುಚ್ಕೊಂಡ್ ಹೋದ್ರ ಸರಿ, ಇಲ್ಲವಾದ್ರ ನಿನ್ನ ಕತೆ ಇಲ್ಲೇ ಮುಗಿಸ್ಬಿಡ್ಬೇಕಾಗತ್ತ.
ಚಲೋ ಇದ್ದ ಸಂಸಾರನ ಹಾಳು ಮಾಡಿ ನಿಮ್ಮ ತಂಗಿ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಸಹಿ ಮಾಡಿಸ್ಕೊಂಡು ಈಗ ನೋಡಿದ್ರೆ ನಾಟಕ ಮಾಡ್ತಾ ಇದ್ದೀರಲ್ಲ. ನೋಡ್ತಾ ಇರೋ ಗೌಡ್ಯ, ನಿನ್ನ ಎದುರಿಗೆ ನಿಮ್ಮ ತಂಗಿ ಶಿಲ್ಪ ತಾಳಿ ಕಟ್ತೆ ಹೋದ್ರೆ ನಾ ನಮ್ಮಪ್ಪನ ಮಗನೇ.
ನಾನೇನೋ ಬೈಪಾಸು ನಿಮ್ಮ ಮುಂದೆ ಏನ್ ತೋರಿ ಸಹಿ ಮಾಡ್ಸಿನ್ ತೋರಿ.
ಜಿಗರಾಗೇನವ? ಹಾ ಮಾಡ್ಸಿ.
ಈ ಆಸ್ತಿಯಲ್ಲಿ ನಿನ್ನ ಹೆಸರು ಇಟ್ಕೊಂಡ್ಬಿಡು.
ಏನ ಬತ್ತಿ ಇಟ್ಟಾನ,
ಆದ್ರ ಅವ್ರಷ್ಟ್ರ ಕತೆ ಮುಗಿಸ್ಬಿಡು.
ಬತ್ತಿ ತೆಗೆದು ಗೂಟ ಇಟ್ಟಾನ.
ಆಸ್ತಿ ಹಂಗ ಬರುತ್ತೇನ?
ಗೌಡ್ರ ಯಾರಿಲ್ಲ ಅಂದ್ರಿ ಈ ಮನಿ ಉಪ್ಪು ತಿಂದು ಬಳದದನ್ರಿ ಇವ. ನೀವ್ ಹೇಳಿದ ಕೆಲಸ ಇಲ್ಲ ಅಂತೀನಿ ನಾನು ಮಾಡಿ ಮುಗಿಸ್ತೀನಿ.
ಅಂದ್ರ ಈ ಮನ್ಯಾಗ ಬರೀ ಉಪ್ಪ ತಿಂದಿ, ಮತ್ತೇನ್ ತಿಂದೇ ಇಲ್ಲ ನೀನು.
ಸಾರ್ನಾಗ ಏನ್ ಹೆಚ್ಚು ಬಂದಿರ್ತೈತೆ ಅದನ್ನ ಹೇಳ್ತೀವಿ ನಾವು.
ನಮ್ಮ ಮರ್ಯಾದೆ ಕಳ್ಯಾರಂದ್ರ ನೀವ ನೋಡು.
ಆತ್ರಿ, ನಾ ಕೊಲೆ ಮಾಡ್ತೀನ್ರಿ, ನೀವು ಜೈಲಿಗೆ ಹೋರಿ.
ಹಾ ಹಾ
ನೀವು ಜೈಲಿಗೆ ಹೋರಿ, ನಾ ಕೊಲೆ ಮಾಡ್ತೇನೆ.
ಏ ಇನ್ನೇಮ್ ಹೇಳಲ್ಲ?
ಬರ್ಕೊಂಡ್ರ ಬರ್ಕೋರಿ, ತಿಳಿಲಿಲ್ಲ ಅಂದ್ರ.
ಏ ಹೇಳಲೆ ಹೇಳ.
ನೀವು ಜೈಲಿಗೆ ಹೋರ್ರಿ, ನಾ ಕೊಲೆ ಮಾಡ್ತೇನೆ. ನಾ ಕೊಲೆ ಮಾಡ್ತೀನಿ, ನೀವು ಜೈಲಿಗೆ ಹೋರಿ.
ಇಲ್ಲ ಜೈಲಿಗೆ ನಾನ ಹೊಂಟಿನ್ಲೆ.
ಮತ್ ಕೊಲೆ ಮಾಡಕ್ ನಾನ ಹೋಗ್ಬೇಕ್ರಿ.
ಏ ಯಾರ ಮಾಡಿದ್ರ ಆತ್ ಬಿಡು. ಒಟ್ಟ ನನ್ನ ಕನಸು ಇಂದು ನನಸಾಯ್ತು. ಇಬ್ಬರು ಅಣ್ಣ ತಮ್ಮಂದ್ರ ಬೀದಿ ಬಿಕಾರಿಗಳ ಮಾಡಿದ್ನಲ್ಲ, ಅದೇ ನನಗೆ ಸಂತೋಷ. ಅಣ್ಣ ತಮ್ಮ ಇಬ್ರು ಭಿಕ್ಷೆ ಬಿಡ್ತಾ ಎದ್ರ ಬದ್ರ ಆಗೋ ನೋಡೋದನ ನನ್ನ ಎರಡು ಕಣ್ಣು ನೋಡ್ಬೇಕಾಗತ್. ಆದ್ರ ಇರ್ಲಿ, ಪ್ರಸಂಗ ಬಂದೈತಿ, ನೋಡೋನು ಮಾಡೋನು. ಮತ್ತ ನಾಳೆ ಒಂದು ಪಾರ್ಟಿ ಏರ್ಪಾಡು ಮಾಡಲ್ಲ ಮತ್ ನನಗ
ನಿಮಗ್ರಿ ಕರ್ಸ್ಲೇನ ಅವ್ನ ಜಕ್ಕನಕ್ಕ ಎರಡ ಎರಡು ಬರ್ತಾವ, ಒಂದೊಂದಂತ ಬಿಡಂಗಿಲ್ಲ.
ಕರ್ಸ್ ಕರ್ಸ
ನಡ್ರಿ, ನಾಳೆ ನಿಮ್ಮ ಪಾರ್ಟಿ ಎಂಜಾಯ್ ಮಾಡ್ತೀನಿ, ಬರ್ರಿ ಬರ್ರಿ ಬರ್ರಿ.
ಆಯ್ತಾ ನಡೆ.